ವೀಕ್ಷಕರೇ ನಮಸ್ಕಾರ. ಇಂದು ದೇಶವೇ ಕಣ್ಣೀರಿಡುವ ಘಟನೆ ನಡೆದಿದೆ. ಕಳೆದ ಜೂನ್ ತಿಂಗಳಿನಲ್ಲಿ ಅಹಮದಾಬಾದ್ ವಿಮಾನ ದುರಂತವಾಗಿರುವುದು ನೀವೆಲ್ಲ ಕೇಳಿರಬಹುದು. ಅಂದು ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ಸೇರಿದಂತೆ ನೂರಾರು ಜನರ ಪ್ರಾಣ ಹೋಗಿತ್ತು. ಇಂದು ಮಹಾರಾಷ್ಟ್ರದ ಹಾಲಿ DCM ಅಜಿತ್ ಪವಾರ್ ಅವರು ತಮ್ಮ ಪ್ರಾಣವನ್ನು ವಿಮಾನ ದುರಂತದಿಂದ ಕಳ್ಕೊಂಡಿದ್ದಾರೆ. ಇದು ದೇಶದ ರಾಜಕೀಯವನ್ನೇ ಬೆಚ್ಚಿ ಬೀಳಿಸುವಂತಹ ಸುದ್ದಿ. ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ, ಸ್ಟ್ರಾಂಗ್ ಲೀಡರ್, ಅಜಿತ್ ದಾದಾ ಎಂದೇ ಕರೆಸಿಕೊಂಡಿರುವಂಥ ಅಜಿತ್ ಪವಾರ್ ಇನ್ನಿಲ್ಲ. ಹಾಗಾದರೆ ಬನ್ನಿ ವೀಕ್ಷಕರೇ, ಈ ಒಂದು ವಿಮಾನ ದುರಂತ ಯಾವ ರೀತಿಯಾಗಿ ನಡೀತು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಈ ಒಂದು ಘಟನೆ ನಡೆದದ್ದು ಪುಣೆ ಜಿಲ್ಲೆಯ ಬಾರಾಮತಿಯಲ್ಲಿ. ಒಟ್ಟಾಗಿ ಈ ಒಂದು ವಿಮಾನ ದುರಂತದಿಂದ
ಅಜಿತ್ ಪವಾರ್ ಸೇರಿ ಅನೇಕ ಮಂದಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ.
ಅಜಿತ್ ಪವಾರ್ ಅವರು ತಮ್ಮ ಸ್ವಕ್ಷೇತ್ರವಾಗಿರುವಂಥ ಬಾರಾಮತಿಯಲ್ಲಿ ಜಿಲ್ಲಾ ಪರಿಷತ್ ಎಲೆಕ್ಷನ್ ಹಿನ್ನೆಲೆಯಲ್ಲಿ ಕೆಲವೊಂದು ಸಭೆಗಳಲ್ಲಿ ಭಾಗವಹಿಸಬೇಕಾಗಿತ್ತು. ಇದಕ್ಕಾಗಿ ಮುಂಬೈನ ಛತ್ರಪತಿ ಶಿವಾಜಿ ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ 8:10ಕ್ಕೆ ಟೇಕ್ ಆಫ್ ಆಗ್ತಾರೆ. ಇವರು ಪ್ರಯಾಣ ಮಾಡಿದ ವಿಮಾನದ ಹೆಸರು ಲೇಯರ್ಡ್ ಜೆಟ್ 45. ವಿಮಾನ ಟೇಕ್ ಆಫ್ ಆದ ನಂತರ ವಾತಾವರಣ ಎಲ್ಲ ಕ್ಲಿಯರ್ ಆಗಿಯೇ ಇತ್ತು. ಹಾಗೆ ವಿಮಾನದಲ್ಲಿ ಯಾವುದೇ ರೀತಿಯ ತೊಂದರೆಯಾಗಿರಲಿಲ್ಲ. ಆದರೆ 20 ನಿಮಿಷಗಳ ನಂತರ, ಅಂದರೆ ಬೆಳಿಗ್ಗೆ 8:32 ಸರಿಸುಮಾರಿಗೆ ಬಾರಾಮತಿಯಲ್ಲಿ ವಿಮಾನ ಕೆಳಗಿಳಿಲಿಕ್ಕೆ ಶುರು ಮಾಡುತ್ತೆ. ಆದರೆ ವಿಧಿಯಾಟ ನೋಡಿ, ಲ್ಯಾಂಡ್ ಆಗುವ ಕೊನೆಯ 3 ನಿಮಿಷಗಳಲ್ಲಿ ಪೈಲಟ್ ಫೈನಲ್ ಅಪ್ರೋಚ್ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ. ಮಾಹಿತಿ ಪ್ರಕಾರ ಗಾಳಿ ಅಡ್ಡ ಬೀಸ್ತಾ ಇತ್ತು ಎಂದು ವರದಿಯಾಗಿದೆ. ಆದರೆ 8:44ಕ್ಕೆ, ಅಂದರೆ ಲ್ಯಾಂಡಿಂಗಿಗೆ ಕೇವಲ 1 ನಿಮಿಷ ಇರುವಾಗ ಅಧಿಕಾರಿಗಳಿಗೆ ಶಾಕಿಂಗ್ ವಿಷಯ ಗೊತ್ತಾಗಿ ಬಿಡುತ್ತೆ. ಇದು ರನ್ವೇಗೆ ಬರುವ ಮೊದಲು ಪಕ್ಕಕ್ಕೆ ವಾಲಿತ್ತು ಅಂತ. ಕೊನೆಗೂ 8:45ಕ್ಕೆ ವಿಮಾನ ರನ್ವೇ ಕಡೆ ಬರುತ್ತೆ. ಆದರೆ ಲ್ಯಾಂಡಿಂಗ್ ತುಂಬಾ ಹಾರ್ಡ್ ಆಗಿ ಅಪಾಯಕಾರಿಯಾಗಿತ್ತು. ವಿಮಾನದ ಚಕ್ರಗಳು ರನ್ವೇಗೆ ಬಡಿದ ರಭಸಕ್ಕೆ ವಿಮಾನ ಕಂಟ್ರೋಲ್ ತಪ್ಪಿ ಪಕ್ಕಕ್ಕೆ ಜಾರುತ್ತೆ. ಆಮೇಲೆ ಅದು ಮಣ್ಣಿನ ರಸ್ತೆಗೆ ಹೋಗಿಬಿಡುತ್ತೆ. ಆಮೇಲೆ ಕ್ಷಣಾರ್ಧದಲ್ಲಿ ವಿಮಾನ ಕಟ್ಟಾಗಿ ತುಂಡು ತುಂಡಾಗಿ ಬೆಂಕಿ ಕಾಣಿಸಿಕೊಳ್ಳುತ್ತೆ. ಇದರಿಂದಾಗಿ 8 ಬಾರಿ ಶಾಸಕ ಹಾಗೂ 6 ಬಾರಿ DCM ಆಗಿರುವಂಥ ಮಹಾರಾಷ್ಟ್ರದ ಸ್ಟ್ರಾಂಗ್ ಲೀಡರ್ ಅಜಿತ್ ಪವಾರನ್ನು ಕಳ್ಕೊಳ್ಬೇಕಾಗುತ್ತೆ. ವೀಕ್ಷಕರೇ, ಇದಿಷ್ಟು ಮಹಾರಾಷ್ಟ್ರದ ಬಾರಾಮತಿಯ ವಿಮಾನ ದುರಂತದ ಒಂದಿಷ್ಟು ಮಾಹಿತಿಯಾಗಿತ್ತು. ಮತ್ತೆ ಸಿಗೋಣ.